ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಪರಿಶುದ್ಧ ಬೆಳ್ಳಿಯ ಒಡವೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ತುಂಬ ಇಷ್ಟ ಆಗ್ತಾವೆ ನೋಡ್ಬೋದು. ಇದನ್ನು ನೋಡ್ಬೋದು, ಸಿಂಗಲ್ ಲಾಂಗ್ ಹಾರ ತುಂಬ ಚೆನ್ನಾಗಿದೆ. ಚೈನಲ್ಲಿ ಹವಳ ಕೊಟ್ಟಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಕೂಡ ಪೆಂಡಟ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ತುಂಬ ಅಂದರೆ ತುಂಬ ಸುಂದರವಾಗಿದೆ. ನೆಕ್ಸ್ಟು ಈ ಬಳೆಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಬಳೆಗಳಲ್ಲಿ ದೊಡ್ಡ ಸೈಜಲ್ಲಿ ಕರಿಮಣಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಕೂಡ ಮಾಡಿದ್ದಾರೆ ನೋಡಿ. ಇದು ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇದನ್ನು ಕೂಡ ನೋಡ್ಬೋದು, ಶಾರ್ಟ್ ನೆಕ್ಲೆಸ್ಸು ಮಧ್ಯದಲ್ಲಿ ಒಂದು ಸುಂದರವಾಗಿರುವಂಥ ಲಕ್ಷ್ಮೀ ದೇವಿ ಪೆಂಡಟ ಐತೆ. ಆ ಪೆಂಡಟ ಕೆಳಗಡೆ ಗ್ರೀನ್ ಕಲರ್ ಮುತ್ತುಗಳಿಂದ ಡಿಸೈನ್ ಮಾಡಲಾಗುವುದು. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಬಿಟ್ಟು nine zero three five one zero double four four ಜೀರೋಗೆ WhatsApp ಮಾಡಿದರೆ ಅದರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ಕೂಡ ಕೊಡಲಾಗುವುದು. ನೆಕ್ಸ್ಟು ಇಲ್ಲಿ ನಾಲ್ಕು ಜೊತೆ ಕಿವಿ ಓಲೆಗಳನ್ನು ನೋಡ್ಬೋದು, ತುಂಬ ಗ್ರ್ಯಾಂಡಾಗಿ ಕೂಡ ಇದ್ದಾವೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಇದನ್ನು ಕೂಡ ನೋಡ್ಬೋದು, ಶಾರ್ಟ್ ಗುಂಡಿನ ನೆಕ್ಲೆಸ್ಸು ಮಧ್ಯದಲ್ಲಿ ಪಿಕಾಕ್ ಪೆಂಡೆಟ ಕೊಟ್ಟಿದ್ದಾರೆ. ಆ ಪೆಂಡೆಟದಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದನ್ನು ಕೂಡ ನೋಡ್ಬೋದು, ಚೌಕರು ಎಷ್ಟು ಮುದ್ದಾಗಿದೆ ಅಂತ ಹೇಳಿಬಿಟ್ಟು. ಇದು ಕೂಡ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ nine zero three five one zero double four four ಜೀರೋಗೆ ನೀವು ವಾಟ್ಸಪ್ ಮಾಡಿದರೆ ಪ್ರೈಸ್ ಕೂಡ ಹೇಳ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ನೆಕ್ಸ್ಟು ಇದನ್ನು ನೋಡ್ಬೋದು, ಎರಡೆಳೆ ಲಾಂಗ್ ಹಾರ ಪೆಂಡಟ ಅಂತೂ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಚೈನ್ದಲ್ಲಿ ಒಂದೆರಡು ಹವಳ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಕೂಡ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಲ್ಲಿ ನೋಡ್ಬೋದು, ಮೂರೆಳೆ ಸೈಡ್ ಮಾಟಿಲ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಮಧ್ಯದಲ್ಲಿ ಒಂಥರ ಡಿಸೈನ್ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಲೀಫ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಕೂಡ ಇಷ್ಟ ಅಂತಂದರೆ ನೀವು ಸ್ಕ್ರೀನ್ಶಾಟ್ ಹೊದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಈ ಲಾಂಗ್ ನೆಕ್ಲೆಸ್ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಪಿಕಾಕ್ ಪೆಂಡೆಟ ಕೊಟ್ಟಿದ್ದಾರೆ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡಿ ಎಷ್ಟು ಮುದ್ದಾಗಿದೆ ಜುಮ್ಕಿ ಅಂತ ಹೇಳಿಬಿಟ್ಟು. ಇದಕ್ಕೆ ನಾವು ಗೋಲ್ಡಲ್ಲಿ ಮಾಡಿಸ್ಬೇಕಂದ್ರೆ ಹತ್ತು ಗ್ರಾಮ್ ಆದರೂ ಬೇಕು ನೋಡಿ. ಈ ಥರ ಸಿಲ್ವರ್ ಗೋಲ್ಡ್ ತೊಗೊಳ್ಳೋದ್ರಿಂದ ನಮಗೆ ಟ್ವೆಂಟಿ ಫೋರ್ ಕೆ ಗೋಲ್ಡಿಗೆ ಏನು ಪಾಲಿಷ್ ಕೊಟ್ಟಿರ್ತಾರೆ ನೋಡಿ, ಈ ಸಿಲ್ವರ್ ಜುಮ್ಕಿಗೂ ಅದೇ ಪಾಲಿಷ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿರ್ತಾವೆ ನೋಡ್ಬೋದು ನೀವು. ಇಲ್ಲಿ ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮಾಂಗಲ್ಯ ಸರ ಡಿಸೈನ್ ಕೂಡ ಇದ್ದಾವೆ ನೋಡಿ. ಇದು ಕೂಡ ಎಷ್ಟು ಮುದ್ದಾಗಿದೆ. ಇಲ್ಲಿ ಮೂರು ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿರುವಂಥ Mango leaf necklace, short necklace ಎಷ್ಟು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಕೂಡ. ಗ್ರೀನ್ ಕಲರಿಂದ ಮೇಲೆ ಒಂದೊಂದು ಸ್ಟೋನ್ ಕೊಡ್ತಾ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಇಷ್ಟ ಆಯ್ತಂದರೆ ಅಲ್ಲಿ ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ಹೇಳ್ತಾರೆ. ಶಾಪ್ ಬಂದುಬಿಟ್ಟು ಮಲ್ಲೇಶ್ವರಮಲ್ಲಿರೋದು. ಈ ಬಳೆಗಳನ್ನು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳಿಬಿಟ್ಟು. ಇದು ಕೂಡ ಇಷ್ಟ ಆಗ್ತಾ ಇದ್ದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ nine zero three five one zero double four four ಜೀರೋಗೆ ನೀವು ವಾಟ್ಸಪ್ ಮಾಡಿ. ಇದು ಕೂಡ ಮಂಗಳಸೂತ್ರ ನೋಡಿ, ಇದು ಕೂಡ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಮಾಡಿಸ್ತಾರ ಥರನೇ ಇದೆ. ಬೇಗ ಕೂಡ ಕಲರ್ ಹೋಗೋದಿಲ್ಲ. ಎಲ್ಲರೂ ಕೂಡ ಹೇಳ್ತಾರೆ ಇದು ಯಾವಾಗ ತೊಗೊಂಡಿದ್ದು, ಎಷ್ಟು ತೊಲೆ ಅಂತ ಹೇಳಿಬಿಟ್ಟು. ಅಷ್ಟೊಂದು ಕೂಡ ಗ್ರ್ಯಾಂಡಾಗಿ ಕೂಡ ಇದೆ ನೋಡ್ಬೋದು. ಡಿಸೈನ್ ಕೂಡ ಮಂಗಳಸೂತ್ರನೂ ಕೂಡ ತುಂಬ ಚೆನ್ನಾಗಿದ್ದಾವೆ. ನೆಕ್ಸ್ಟು ಇದನ್ನು ನೋಡೋಣ. ನಾಲ್ಕೆಳೆ ಮುತ್ತಿನ ಲಾಂಗ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಲಕ್ಷ್ಮೀ ದೇವಿ ಪೆಂಡೆಟ ಕೊಟ್ಟಿದ್ದಾರೆ. ಫುಲ್ ರೌಂಡಲ್ಲಿ ಕೂಡ ಚಿಕ್ಕದಾಗಿರುವಂಥ ಲಕ್ಷ್ಮೀ ದೇವಿ ಪೆಂಡೆಟ ಇದೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಕಾಶಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಯಾರಿಗೂ ಕೂಡ ಡೌಟ್ ಬರೋದೇ ಇಲ್ಲ ಈ ಕಾಸಿನ ಹಾರ ಹಾಕ್ಕೊಂಡ್ಬಿಟ್ರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೂ. ನೆಕ್ಸ್ಟು ಈ ಪೆಂಡೆಟ ನೋಡ್ಬೋದು, ಲಕ್ಷ್ಮೀ ದೇವಿ ಪೆಂಡೆಟ. ಇದನ್ನು ಕೂಡ ಸಿಲ್ವರ್ ಗೋಲ್ಡಿಂದ ಮಾಡಲಾಗುವುದು. Twenty four K gold polish ಕೊಟ್ಟಿರುತ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ಆಯಿತು ನನಗೂ ಕೂಡ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಮೂರೆಳೆ ಮುತ್ತಿನ ಲಾಂಗ್ ನೆಕ್ಲೆಸ್ಸು, ಮಧ್ಯದಲ್ಲೂ ಕೂಡ ಪೆಂಡೆಟ ತುಂಬ ಗ್ರ್ಯಾಂಡಾಗಿದೆ. ಸೈಡಲ್ಲೆಲ್ಲನೂ ಕೂಡ ಪೆಂಡೆಟ ಕೊಟ್ಟಿದ್ದಾರೆ ಚಿಕ್ಕದಾಗಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕೂಡ ಇರುತ್ತೆ ನೋಡಿ. ಮಧ್ಯದಲ್ಲಿ ಚಿಕ್ಕದಾಗಿರುವಂಥ ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇದನ್ನ ಒಂದು ಹಾಕ್ಕೊಂಡ್ಬಿಟ್ರೆ ಸ್ಯಾರೀಲಿ ತುಂಬ ಗ್ರ್ಯಾಂಡಾಗಿ ಕೂಡ ಇರುತ್ತೆ. ಎಲ್ಲರೂ ಕೇಳ್ತಾರೆ ಎಲ್ಲಿ ತೊಗೊಂಡೆ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಚೆನ್ನಾಗಿರುತ್ತೆ. ಇದು ನೋಡಿ ಶಾರ್ಟ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಪಿಕಾಕ್ ಪೆಂಡೋಟ ಕೊಟ್ಟಿದ್ದಾರೆ. ಕೆಳಗಡೆ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮುತ್ತುಗಳನ್ನು ಪಿಂಕು ಮತ್ತು ಗ್ರೀನ್ ಕಲರ್ ಮುತ್ತುಗಳಿಂದ ಡಿಸೈನ್ ಮಾಡಲಾಗುವುದು. ಇಲ್ಲಿ ಬ್ಯಾಕಲ್ಲಿ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ಮುಂದೆ ಒಂದು ನಾಲ್ಕು ಮಾತ್ರ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಸಿಂಪಲ್ ಆಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ ಇದು ಶಾರ್ಟ್ ನೆಕ್ಲೆಸ್ಸು. ಇಲ್ಲಿ ನೋಡ್ಬೋದು ಲಾಂಗ್ ಹಾರ ಹೆವಿ ಅಂದರೆ ಹೆವಿ ಗ್ರ್ಯಾಂಡ್ ಆಗಿದೆ ನೋಡಿ. ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲವತ್ತು ಗ್ರಾಮಲ್ಲಿ ನಾವು ಈ ಲಾಂಗ್ ನೆಕ್ಲೆಸ್ನ ಮಾಡಿಸ್ಬೇಕಾಗತ್ತೆ. ಇವಾಗ ಚಿನ್ನ ಜಾಸ್ತಿ ಇರೋದ್ರಿಂದ ನಾವು ಅಷ್ಟು ಮಾಡಿಸೋಕ್ಕಾಗಲ್ಲ. ಹಾಗಾಗಿ ನಾವು ಈ ಥರ ಸಿಲ್ವರ್ ಗೋಲ್ಡ್ನ ತಗೋಬೋದು. ಪಾಲಿಷ್ ಕೂಡ ಟ್ವೆಂಟಿ ಫೋರ್ ಕೆ ಗೋಲ್ಡಿಗೆ ಏನು ಪಾಲಿಷ್ ಕೊಟ್ಟಿರುತ್ತಾರೆ ನೋಡಿ, ಅದನ್ನೇ ಕೊಟ್ಟಿರುತ್ತೆ. ಹಾಗಾಗಿ ಪಾಲಿಷ್ ಕೂಡ ಪ್ಯೂವರ್ ಆಗಿ ಹೊಳಿತಾ ಇರುತ್ತೆ ನೋಡ್ಬೋದು ಚಿನ್ನದ ಹಾಗೆ. ನೆಕ್ಸ್ಟು ಈ ಜುಮ್ಕಾನ್ ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಇವಾಗಂತೂ ಇದೇ ಥರ ಜಾಸ್ತಿ ಓಡ್ತಾ ಇದ್ದಾವೆ ನೋಡಿ, ತುಂಬ ಮುದ್ದಾಗಿದ್ದಾವೆ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು ನೀವು. ಈ ಜುಮ್ಕಿ ಸೂಪರಾಗಿದ್ದಾವೆ ನೋಡಿ.
ಮೇಲೆ ಸ್ಕ್ವಯರ್ ಶೇಪಲ್ಲಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಅಂದರೂ ಮುದ್ದಾಗಿರುವಂಥ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು ಕೂಡ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಮಾಂಗಲ್ಯ ಸರ ನೋಡ್ಬೋದು, ಹಗ್ಗದ ಮಾಟದಿದು ಅರ್ಧ ಇಂಚ್ನಷ್ಟು ಹಗ್ಗದ ಮಾಟ ಕೊಟ್ಟಿದ್ದಾರೆ. ಆಮೇಲೆ ಮೂರು ಕರಿಮಣಿಗಳನ್ನು ಡಿಸೈನ್ ಮಾಡಲಾಗುವುದು. ಪಾಲಿಶ್ ಹೋಗುತ್ತಂತ ಭಯ ಬೇಡವೇ ಬೇಡ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು ನೀವು. ಇದ್ರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ಬೇಕಂತಂದರೆ ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಈ ಪಿಕಾಕ್ ಕಿವಿ ಓಲೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರ್ ಮುತ್ತುಗಳಿಂದ ಅಲಂಕಾರ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಇಷ್ಟ ಆದಲ್ಲಿ ಸ್ಕ್ರೀನಲ್ಲಿ ಕಾಣುವಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿದರೆ ಡೀಟೇಲ್ಸನ್ನು ಪ್ರೈಸ್ ಕೂಡ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಪಿಕಾಕ್ ಜುಮ್ಕಾ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಕ್ಯೂಟಾಗಿದೆ ನೋಡಿ. ಮಧ್ಯದಲ್ಲಿ ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಚಿನ್ನ ತಗೊಂಡ್ರು ಈ ಥರ ಹೊಳೆಯಲ್ಲ, ಅಷ್ಟೊಂದು ಚೆನ್ನಾಗಿ ಕೂಡ ಹೊಳಿತಾ ಇದೆ. ನೆಕ್ಸ್ಟ್ ಈ ಬಳೆಗಳನ್ನು ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಕಡೆ ಮಾತ್ರ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಕೊಟ್ಟಿದ್ದಾರೆ ಸ್ಟೋನಿಂದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಬಳೆಗೆ ಪಿರ್ಕಿ ಇರುತ್ತೆ ನೋಡಿ, ಪಿರ್ಕಿಯಿಂದ ನಾವು ಹಾಕ್ಕೋಬೋದು, ಹಾಗೆ ಹಾಕ್ಕೊಳ್ಳೋಂಗಿಲ್ಲ. ಪಿರ್ಕಿ ಆ ಥರ ಸಿಸ್ಟಮ್ ಕೊಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿ ಕೂಡ ಇದೆ. ಹಸಿರು ಬಳೆಯಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಒಂದೊಂದು ಹಾಕ್ಕೊಳ್ಳೋಕ್ಕಂತೂ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಇದು ಕೂಡ ಡಿಸೈನ್ ಬಳೆನೇ, ಸ್ಟೋನ್ ಡಿಸೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಪಿಂಕ್ದಾಗಿರುವಂಥ ಸ್ಟೋನ್ ಕೊಟ್ಟಿದ್ದಾರೆ. ಸುತ್ತಲೂ ವೈಟ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದು ಕೂಡ ಇಷ್ಟ ಆಯ್ತಂದರೆ ಮೇಲೆ ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಶಾರ್ಟ್ ಮಂಗಳಸೂತ್ರ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ. ನೆಕ್ಸ್ಟು ಈ ಬಳೆಗಳನ್ನು ಕೂಡ ನೋಡ್ಬೋದು, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದ್ದಾವೆ. ಡಿಸೈನು ಕೂಡ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಎರಡು ಜೊತೆ ಬಳೆಗಳ ಡಿಸೈನ್ಸ್ ಇದ್ದಾವೆ ನೋಡ್ಬೋದು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಇಷ್ಟ ಆಯ್ತಂದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ ಮೇಲೆ, nine zero three five one zero double four four ಜೀರೋಕ್ಕೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ಮಾಡಿದರೆ ಇದು ಪ್ರೈಸ್ ಆ್ಯಂಡು ಡೀಟೇಲ್ಸ್ ಕೊಡಲಾಗುವುದು. ಇದು ಎರಡೆಳೆ ಮಂಗಳಸೂತ್ರ. ಇಲ್ಲಿ ನೋಡ್ಬೋದು ಕರಿಮಣಿ ಮತ್ತು ಒಂದೆರಡೆರಡು ಅಲ್ಲಲ್ಲೇ ಗೋಲ್ಡ್ ಬಳಸಿಬಿಟ್ಟು ಈ ಮಂಗಳಸೂತ್ರ ಮಾಡಲಾಗಿದೆ. ನೆಕ್ಸ್ಟು ಇದನ್ನು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದನ್ನು ರಾಮಾಚಾರಿಯಲ್ಲಿ ಚಾರು ಹಾಕ್ಕೊಂಡಿದ್ಲು ನೋಡ್ರಿ, ಅದೇ ಥರ ಇದೆ ಇದು ಸೇಮ್ ಟು ಸೇಮು. ಪೆಂಡೆಟ ನೋಡ್ಬೋದು, ಲಕ್ಷ್ಮೀ ದೇವಿ ಪೆಂಡೆಟ ಕೊಟ್ಟಿದ್ದಾರೆ. ಹಾಗೆ ಅದರ ಮ್ಯಾಚಿಂಗ್ ಕಿವಿ ಓಲೆಗೂ ಕೂಡ ಅದೇ ಥರ ಪೆಂಡೆಟ ಹೇಗೆ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟ್ ಇದನ್ನು ಕೂಡ ನೋಡ್ಬೋದು, ಮಧ್ಯದಲ್ಲಿ ಗ್ರ್ಯಾಂಡ್ ಆಗಿರುವಂಥ ಒಂದು ರೌಂಡ್ ಶೇಪಲ್ಲಿ ಪೆಂಡೆಟ ಕೊಟ್ಟಿದ್ದಾರೆ ನೋಡಿ. ಆ ಪೆಂಡೆಟ ಒಳಗಡೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಮೆರೂನ್ ಕಲರ್ ಮುತ್ತುಗಳಿಂದ ಇದನ್ನು ಶಾರ್ಟ್ ನೆಕ್ಲೆಸ್ ಮಾಡಿದೆ. ನೆಕ್ಸ್ಟು ಇದು ಡಿಸೈನ್ ನೋಡ್ಬೋದು, ಚೌಕರ್ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಸ್ಕ್ವಯರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಸ್ಟೋನ್ ಕೊಟ್ಟರ ಕೆಳಗಡೆ ಗೋಲ್ಡ್ ಮುತ್ತುಗಳಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ.
ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು ನೀವು. ಶಾರ್ಟ್ ನೆಕ್ಲೆಸ್ಸು, ಮಧ್ಯದಲ್ಲಿ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಚಿಕ್ಕದಾಗಿರುವಂಥ ಡಿಸೈನ್ ಕೊಟ್ಟಿದ್ದಾರೆ. ಅದರ ಮ್ಯಾಚಿಂಗು ಕಿವಿ ಓಲೆಗಳು ಕೊಟ್ಟಿರುತ್ತಾರೆ. ಈ ಎಲ್ಲ ಬೆಳ್ಳಿಯ ಒಡವೆಗಳು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನಾನು ಮತ್ತೊಂದಿಷ್ಟು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. Thank you for watching.